Hi all, ಎಲ್ಲರಿಗೂ ನಮಸ್ತೆ. Welcome back to my channel. So ನಿಮ್ಗೆ ಆಲ್ರೆಡಿ ತಮ್ಮನಲ್ಲಿ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ವ್ಲಾಗ್ ಏನಂತ ಹೇಳಿ. ಹೌದು, ನಾವು ಇವತ್ತು ಊರಿಗೆ ಹೊರಟಿದ್ವಿ. ನಾವು ಅಂದರೆ ನಮ್ಮ ಪಾಪ ಮತ್ತು ನಾನು ಇಬ್ಬರೇ. ನನ್ನ ಹಸ್ಬೆಂಡ್ ಬರ್ತಿಲ್ಲ, ಅವ್ರು ಸ್ವಲ್ಪ ದಿನ ಬಿಟ್ಟು ಬರ್ತಾರೆ. ಸೊ ನಾನು ನನ್ನ ಪೇರೆಂಟ್ಸ್ ಅಥವಾ ನನ್ನ ಹಸ್ಬೆಂಡ್ನ ಬಿಟ್ಟು ಒಬ್ಬಳೇ ಮುಂಬೈಯಿಂದ ಊರಿಗೆ ಟ್ರಾವೆಲ್ ಮಾಡ್ತಿರೋದು ಈ ಥರ ಫಸ್ಟ್ ಟೈಮು. ಬಟ್ ಒಬ್ಬಳೇ ಅಂದರೆ ನಾನು ಒಬ್ಬಳೇ ಟ್ರಾವೆಲ್ ಮಾಡ್ತಿಲ್ಲ, ನನ್ನ ಜೊತೆ ಇನ್ನೂ ಒಂದು 3-4 ಜನ ಹೆಂಗಸರೆಲ್ಲ ಒಟ್ಟಿಗೆ ಟ್ರಾವೆಲ್ ಮಾಡ್ತಿದ್ದೀವಿ. ಅದಕ್ಕೋಸ್ಕರ ಅಷ್ಟೊಂದೇ ನನಗೆ ಟೆನ್ಷನ್ ಅಂತ ಅನ್ನಿಸ್ಲಿಲ್ಲ. ನಾವು ಬಸ್ ಸ್ಟ್ಯಾಂಡ್ಗೆ ರೀಚ್ ಆಗೋಷ್ಟ್ರೊಳಗಡೆ ಆಲ್ರೆಡಿ ಬಸ್ ಬಂದು ನಿಂತ್ಬಿಟ್ಟಿತ್ತು. ಇನ್ನು ಈ ಸಲ ಲಗೇಜ್ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು. ನಾವು ಒಂದು 4 ಜನ ಒಟ್ಟಿಗೆ ಹೋಗ್ತಿರೋದ್ರಿಂದ. ಇನ್ನು ಈ ಬಸ್ ನೋಡ್ತಾ ಇರ್ಬೋದು ಹೇಗಿದೆ ಅಂತ ಹೇಳಿ. ಇದೆಲ್ಲ ಸ್ಲೀಪರ್ ಕೋಚ್ ಬಸ್ಸು. ಇಲ್ಲಿ ಡಬಲ್ ಸೀಟ್ ಮತ್ತು ಸಿಂಗಲ್ ಸೀಟ್ ಈ ಥರ ಇರುತ್ತೆ. ಸೊ ನಾವು ಪ್ರತಿ ಸಲ ಈ ಥರ ಬಸ್ಸಲ್ಲೇ ಟ್ರಾವೆಲ್ ಮಾಡೋದು. ಸೊ ಪ್ರತಿಯೊಬ್ಬರಿಗೂ ಕೂಡ ಒಂದೊಂದು ಎಕ್ಸ್ಟ್ರಾ TV ಇರ್ತದೆ ಮತ್ತು ಆರಾಮಾಗಿ ಟ್ರಾವೆಲ್ ಮಾಡ್ಬೋದು. ಮುಂಚೆಲ್ಲ ಈ ಥರ ಬಸ್ ಇರಲಿಲ್ಲ, ಮುಂಚೆಲ್ಲ ಕೂತ್ಕೊಂಡು ಹೋಗ್ಬೇಕಿತ್ತು. ಅವಾಗ ಸ್ವಲ್ಪ ಜಾಸ್ತಿನೇ ಹಿಂಸೆ ಅನ್ಸೋದು, ಸ್ಟ್ರೈನ್ ಆಗೋದು. ಬಟ್ ಇವಾಗ ಆರಾಮಾಗಿ ಮಲ್ಕೊಂಡು ಹೋಗ್ಬೋದು. ಇನ್ನು ನಾವು ಸಿಂಗಲ್ ಸೀಟ್ ಮಾಡಿಸಿದ್ವಿ. ಸೊ ಒಂದು ಸೀಟ್ಗೆ 1800 ರೂಪಾಯಿ ಇತ್ತು. ಸೊ ಪಾಪು ಮತ್ತು ನಾನು ಇಬ್ಬರೇ ಇದ್ದಿದ್ದರಿಂದ ಸಿಂಗಲ್ ಸೀಟ್ ಮಾಡಿಸ್ಕೊಂಡಿದ್ವಿ. ದೊಡ್ಡವರಿದ್ದರೆ ಡಬಲ್ ಸೀಟ್ ಬೇಕಾಗುತ್ತೆ. ಸೊ ನಮ್ಮ ಪಾಪು ಆಲ್ರೆಡಿ ಮನೆಕೊಬಿಟ್ಟಿದ್ದೆ ಮಧ್ಯಾಹ್ನ. ಇನ್ನು ಮುಂಬೈ ಕ್ರಾಸ್ ಮಾಡೋವರೆಗೂ ಸಿಕ್ಕಾಪಟ್ಟೆ ಸೆಕೆ ಇರುತ್ತೆ. ಬಸ್ಸಲ್ಲಿ ಟ್ರಾವೆಲ್ ಮಾಡೋದಕ್ಕಂತೂ ತುಂಬ ಹಿಂಸೆ ಆಗುತ್ತೆ ಸೆಕೆಗಾಲದಲ್ಲಿ. ನಮ್ಮ ಪಾಪು ಮಲ್ಕೊಂಡಿದ್ರಿಂದ ನನಗೂ ಸ್ವಲ್ಪ ಆರಾಮಾಗಿತ್ತು. ಇನ್ನು ನಾವು ಮುಂಬೈ ಕ್ರಾಸ್ ಮಾಡಿ ಮಹಾರಾಷ್ಟ್ರ ಎಲ್ಲ ಅಂದರೆ ರೂರಲ್ನ ರೀಚ್ ಆಗಬೇಕಂತ ಅಂದರೆ ಸಂಜೆ ಆಗೋಗ್ಬಿಟ್ಟಿರುತ್ತೆ. ಸೊ ಸಂಜೆಯಿಂದ ಸ್ವಲ್ಪ ಆರಾಮಾಗಿ ನಾವು ಇನ್ನು ಟ್ರಾವೆಲ್ ಮಾಡ್ಬೋದು. ಇನ್ನು ನನಗೆ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು ಅಂತಂದರೆ ವಾಮಿಟಿಂಗ್ ಸೆನ್ಸೇಷನ್ ತುಂಬಾ ಜಾಸ್ತಿ. ಅದಕ್ಕೋಸ್ಕರ ನಾನು ಜಾಸ್ತಿ ವೀಡಿಯೋನ ಮಾಡ್ಕೊಳ್ಳೋದಕ್ಕೆ ಹೋಗಿಲ್ಲ. ಸ್ವಲ್ಪ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ. ಮತ್ತು ನಾವೆಲ್ಲಾದರೂ ಊಟಕ್ಕೆಲ್ಲ ಇಳಿದಾಗ ಅಲ್ಲಿ ಮಾತ್ರ ಸ್ವಲ್ಪ ಸ್ವಲ್ಪ ವೀಡಿಯೋನ ಮಾಡ್ಕೊಂಡಿದ್ದೀನಿ ಅಷ್ಟೇ. ಇನ್ನು ಇಲ್ಲಿ 3:30-4 ಗಂಟೆ ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ನಿಲ್ಲಿಸಿದ್ರು. ನನಗಂತೂ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ಏನೂ ಊಟ ಮಾಡೋದಕ್ಕಾಗಲ್ಲ, ಅದಕ್ಕೋಸ್ಕರ ನಾನೇನು ಊಟ ಮಾಡಲಿಲ್ಲ ಅಲ್ಲಿ. ಸೊ ನಮ್ಮ ಪಾಪುನ ಅಲ್ಲೆಲ್ಲ ಸ್ವಲ್ಪ ಫ್ರೆಶ್ ಅಪ್ ಮಾಡಿಸ್ಕೊಂಡು ವಾಶ್ರೂಮ್ ಎಲ್ಲ ಯೂಸ್ ಮಾಡಿ ನೆಕ್ಸ್ಟ್ ನಾವು ಬಸ್ಗೆ ಹೊರಡೋಣ ಅಂತ ಹೇಳಿ ಅಲ್ಲೇ ಸ್ವಲ್ಪ ಹೊತ್ತು ಆಚೆ ನಿಂತಿದ್ವಿ. ಸೊ ನನಗೆಲ್ಲಾರು ಬಸ್ ನಿಲ್ಸಿದ್ರೆ ಸಾಕು, ಹೊರಗಡೆ ಹೋಗ್ಬಿಟ್ಟು ಸ್ವಲ್ಪ ಗಾಳಿ ಹವಾ ತಗೊಳ್ಳೋಣ ಅಂತ ಅನಿಸ್ತಿರುತ್ತೆ. ಬಸ್ ಒಳಗಿರೋದು ಅಂದರೆ ನಂಗೆ ತುಂಬಾ ಹಿಂಸೆ. ಇನ್ನು ಮಧ್ಯಾಹ್ನ ಆದಮೇಲೆ ಸೀದಾ ರಾತ್ರಿ ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತಿದ್ದೀನಿ. ರಾತ್ರಿನೂ ಕೂಡ ಒಂದು ಹೋಟೆಲ್ ಹತ್ರ ಊಟಕ್ಕೆ ನಿಲ್ಲಿಸಿದ್ರು. ಸೊ ನಾನು ಇಲ್ಲಿ ಮಾತ್ರ ಒಂದು ಸ್ವಲ್ಪ ಊಟ ಮಾಡ್ಕೊಂಡೆ ಅಷ್ಟೇ. ರಾತ್ರಿ ಊಟ ಮಾಡ್ಕೊಂಡು ಮತ್ತೆ ಬಸ್ ಹತ್ತಿದ್ವಿ. ಇನ್ನು ನೆಕ್ಸ್ಟು ಸೀದಾ ಬೆಳಿಗ್ಗೆ 7 ಗಂಟೆಗೆ ನಮ್ಮ ಚಂದ್ರಾಯಪಟ್ಟಣಕ್ಕೆ ಬಸ್ಸು ಡ್ರಾಪ್ ಮಾಡ್ತು. ಸೊ ಊರಿಗೆ ಬರ್ತಿದ್ದಂಗೆ ಒಂದು ಒಳ್ಳೆ ವೈಬು, ಆ ಗಾಳಿ ಬರ್ತಾ ಊರಿನ ಗಾಳಿ ತೊಗೊತಿದ್ರೇ ಒಂಥರ ಮನಸ್ಸಿಗೆ ಸಂತೋಷ ಅನ್ಸುತ್ತಲ್ವ. ನಮ್ಮ ಪಾಪನೂ ಕೂಡ ತುಂಬಾ ಖುಷಿ ಆಗ್ಬಿಟ್ಟಿದ್ದ ಬಸ್ ಇಳ್ದು ಆಟೋ ಆದ ತಕ್ಷಣವೇ. ಅಂದರೆ ಅವನಿಗೂ ಬಸ್ ಒಳಗಡೆ ಕೂಡಾಕ್ದಂಗೆ ಆಗ್ಬಿಟ್ಟಿತ್ತು, ಅದಕ್ಕೋಸ್ಕರ.
ಇನ್ನು ನಾವು ಬಸ್ ಇಳಿದು ಆಟೋ ಮಾಡ್ಕೊಂಡು ನಮ್ಮ ಊರಿಗೆ ಬಂದ್ವಿ. ಅಂದರೆ ನಮ್ಮ ಊರಿಗೆ ಚಂದ್ರಾಯಪಟ್ಟಣದಿಂದ ಒಂದು 10 ಮಿನಿಟ್ಸ್ ಆಗುತ್ತೆ ಅಷ್ಟೇ. ಹಾಗೆಯೇ ನಾವು ನಿನ್ನೆ ಒಂದು 12 ಗಂಟೆ ಹಂಗೆ ನಮ್ಮ ಬಸ್ಸಿನ ಜರ್ನಿ ಸ್ಟಾರ್ಟ್ ಮಾಡಿದ್ವಿ ಮುಂಬೈಯಿಂದ ಕರ್ನಾಟಕಕ್ಕೆ. ಸೊ ಬೆಳಿಗ್ಗೆ 7 ಗಂಟೆ 7:30ಗೆಲ್ಲ ನಾವು ನಮ್ಮ ಊರಿಗೆ ಬಂದು ರೀಚ್ ಆಗಿದ್ದೀವಿ. ಸೊ ಅಂದರೆ ಒಂದಿನ ಪೂರ್ತಿ ಬಸ್ ಒಳಗೆ ಇದ್ದಂಗೆ ಆಗುತ್ತಲ್ವ, ಸೊ ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿನೇ ಸ್ಟ್ರೆಸ್ ಆಗಿರುತ್ತೆ ನಮ್ಮ ಮನೆಗೆ ಬಂದು ರೀಚ್ ಆಗೋ ಅಷ್ಟರೊಳಗಡೆ. ಇನ್ನು ನಾವು ಮನೆಗೆ ಬಂದು ರೀಚ್ ಆದ್ವಿ. ನೋಡ್ತಾ ಇರ್ಬೋದು, ನಮ್ಮ ಪಾಪು ಹೊರಗಡೆ ನಿಂತ್ಕೊಂಡು ಎಲ್ಲಾನು ಎಕ್ಸ್ಪೀರಿಯನ್ಸ್ ತೊಗೊತಿದ್ದಾನೆ. ಮುಂಚೆ ಅವನಿಗೆಲ್ಲ ಏನು ಗೊತ್ತಾಗ್ತಿರ್ಲಿಲ್ಲ, ಈಗೆಲ್ಲ ಗೊತ್ತಾಗುತ್ತಲ್ವ, ಸೊ ಅದಕ್ಕೋಸ್ಕರ ತುಂಬ ಎಕ್ಸೈಟೆಡ್ ಆಗಿದ್ದ. ಇನ್ನು ನಮ್ಮ ಮಮ್ಮಿನೂ ಕೂಡ ತುಂಬ ಮಿಸ್ ಮಾಡ್ಕೊಬಿಟ್ಟಿದ್ದೆ. ನಮ್ಮ ಮಮ್ಮಿ ನಮಗಿಂತ ಒಂದು ವಾರ ಮುಂಚೆನೇ ಬಂದಿದ್ರು. ಅದಕ್ಕೋಸ್ಕರ ಇವಾಗ ಬಂದ ತಕ್ಷಣನೇ ಅಮ್ಮನ್ನ ತಪ್ಕೊಂಡು ಮುದ್ದಾಡಿ.
ನನ್ನ ಅಪ್ಪನಿಗೆ ಬಾಯಲ್ಲಿ ಕಚ್ಚು.
ಕರಿ ಬೊಬೋನ್ ಬಾನ್ ಬೋಬೋ ಬಾನ್ ಬಾ.
ತಾತ ಎಲ್ಲ ಮಗನೇ, ತಾತನ್ ಬಿಟ್ಟು ಬಂದ.
ಬಸ್ ಒಳಗೆ ಅಳ್ತಿದ್ದ ಕಣಪ್ಪ, ತಾತ ತಾತ ಅಂತ. ಆ್ಯಕ್ಚುಲಿ ಏನಂತಂದರೆ ನಮ್ಮನೆ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿದೆ. ಯಾಕಂತಂದರೆ ಮಮ್ಮಿನೂ ನೆನ್ನೆನೇ ಬಂದಿದೆ ಇಲ್ಲಿಗೆ ಊರಿಗೆ. ಸೊ ನೆನ್ನೆ ಬಂದು ಸ್ವಲ್ಪ ಆದಷ್ಟು ಸ್ವಲ್ಪ ಧೂಳೆಲ್ಲ ತಗೊಂಡು ಮನೆಯೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊಂಡಿದ್ದಾರೆ. ಇನ್ನು ಸಾಮಾನೆಲ್ಲನೂ ಅಲ್ಲಿ ಅಲ್ಲಿ ಅಡ್ಜಸ್ಟ್ ಮಾಡೋದಕ್ಕಾಗಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಮೆಸ್ಸಪ್ ಆಗಿದೆ ಮನೆಯೆಲ್ಲ. ಸೊ ನಾನು ಅದಕ್ಕೆ ಸ್ವಲ್ಪ ವ್ಲಾಗ್ದ ಹೆಂಗೆ ಶೂಟ್ ಮಾಡೋದು ಏನು ಅಂತ ಎಲ್ಲ ಯೋಚನೆ ಮಾಡ್ತಿದ್ದೆ. ಬಟ್ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಶೂಟ್ ಮಾಡ್ತಿದ್ದೀನಿ. ನೋಡ್ಬೋದು, ಎಲ್ಲ ಮೆಸ್ಸಪ್ ಆಗಿದೆ. ಏನೋ ಅರೇಂಜ್ಮೆಂಟ್ ಮಾಡ್ಕೊಳಕ್ಕೆ ಹೋಗಿಲ್ಲ. ಯಾಕಂತ ಅಂದರೆ ನಾವೀಗ ಏನೇ ಅರೇಂಜ್ಮೆಂಟ್ ಮಾಡ್ಕೊಂಡ್ರು, ಏನೇ ಎಲ್ಲನೂ ಸಾಮಾನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಮಡಿಕೊಂಡ್ರು ಮತ್ತೆ ಬೊಂಬೈಗೆ ಹೋಗ್ಬಿಡ್ತೀವ ನಾವು. ಹೋದ್ಮೇಲೆ ಮತ್ತೆ ಎಲ್ಲ ಧೂಳೆಲ್ಲ ಹಿಡಿಯುತ್ತೆ. ಅದಕ್ಕೋಸ್ಕರ ಮತ್ತೆ ಅದನ್ನೆಲ್ಲ ನಾವು ಅದೇ ಜಾಗಕ್ಕೆ ಇಟ್ಬಿಟ್ಟು ಹೋಗಬೇಕು. ಸೊ ಅದೆಲ್ಲ ತುಂಬ ಕಷ್ಟ ಅಂತ ಹೇಳಿ ನಮ್ಗೆ ಇವಾಗ ಸದ್ಯಕ್ಕೆ ಏನೇನು ವಸ್ತುಗಳು ಬೇಕು, ಏನೇನು ನೀಡಿದೆ ಅವ್ನು ಮಾತ್ರ ಆಚೆ ತಗೊಂಡು ಯೂಸ್ ಮಾಡ್ಕೊತೀವಿ. ಮತ್ತು ಮುಂಬೈಗೆ ಹೋಗುವಾಗ ಅದನ್ನೆಲ್ಲ ನೀಟಾಗಿ ಅಲ್ಲೇ ಜೋಡಿಸ್ ಮಾಡಿಬಿಟ್ಟು ಅದನ್ನೆಲ್ಲ ಕ್ಲೀನಾಗಿ ಮುಚ್ಚಿ ಮಡಗಿ ಹೋಗಬೇಕು. ಅಂದರೂ ಏನೇ ಮುಚ್ಚಿ ಮಡಗಿದ್ರು ಏನೇ ಮಾಡಿದ್ರು ನಾವು ಮುಂಬೈನ ಬರೋಷ್ಟ್ರೊಳಗೆ ಎಲ್ಲ ಧೂಳು ಹಿಡಿಯೋದು ಇದೆಲ್ಲ ಕಾಮನ್ ಆಗೋಗ್ಬಿಟ್ಟಿದೆ. ಸೊ ಇದೇ ನನ್ನ ಪೇರೆಂಟ್ಸ್ ಮನೆ, ಅಂದರೆ ನಮ್ಮ ಮಮ್ಮಿ ಡ್ಯಾಡಿ ಮನೆ ಇದು. ಸೊ ನನ್ನ ವ್ಲಾಗ್ಸು ಇವಾಗ ಸ್ವಲ್ಪ ದಿನಕ್ಕೆ ಇಲ್ಲಿಂದನೇ ಮಾಡ್ತೀನಿ. ಆ್ಯಕ್ಚುಲಿ ನಾನು ನಮ್ಮ ಅಜ್ಜಿ ಊರಿಗೆ ಹೋಗಬೇಕು ಅಂತ ಇದ್ದೀವಿ ನಾವು. ಸೊ ಅಲ್ಲೇ ನಮ್ಮ ಅಜ್ಜಿ ಊರಲ್ಲಿ ಮತ್ತು ಇಲ್ಲೇ ನನ್ನ ವ್ಲಾಗ್ಸ್ ಇರುತ್ತೆ. ಸೊ ಮತ್ತು ಇನ್ನೂ ಜಾಸ್ತಿ ಸುತ್ತಾಡಬೇಕು ಅಂತ ಇದ್ದೀವಿ. ಈ ಸಲ ಊರಲ್ಲಿ ಸ್ವಲ್ಪ ಅಲ್ಲಿ ಇಲ್ಲಿ ಹೋಗಿ ಬರ್ಬೇಕಂತ ಹೇಳಿ. ಸೊ ಊರಲ್ಲಿ ಟ್ರಾವೆಲಿಂಗ್ ವ್ಲಾಗ್ ಕೂಡ ಇರುತ್ತೆ ಇವತ್ತು ನನ್ನ ಈ ಊರಿನ ಎಪಿಸೋಡ್ಗಳಲ್ಲಿ. ಮುದ್ದು, ಯುವಿ ಯುವಿ, ನನ್ನ ಮಗನಂತೂ ಕೇಳೋ ಹಂಗಿಲ್ಲ, ಅವ್ನು ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾನೆ ಊರಿಗೆ ಬಂದಮೇಲೆ. ಸೊ ಬಾಯ್ಲಿ ಜಾನು. ಸೊ ಇವಳು ನಮ್ಮ ಮಾಮನ ಮಗಳು, ಅಂದರೆ ನಮ್ಮಮ್ಮನ ತಮ್ಮನ ಮಗಳು ಇವಳು. ಸೊ ಇವಳಿಗೂ ನಮ್ಮ ಕಂಡ್ರೆ ತುಂಬ ಇಷ್ಟಪಡುತ್ತಾಳೆ ಇವಳು. ಅದಕ್ಕೋಸ್ಕರ ಬಂದು ನಮ್ಮ ಮಮ್ಮಿ ಜೊತೆ ಇಲ್ಲೇ ಇದ್ದಾಳೆ ಸ್ವಲ್ಪ ದಿನ ಅಂತ. ಸ್ವಲ್ಪ ದಿನ, ಒಂದು 2 ದಿನಕ್ಕೆ ಬಂದಿದ್ದಾಳೆ ಅಷ್ಟೇ. ಮತ್ತೆ ನಾವು ಹೋಗ್ತೀವಿ ಅಜ್ಜಿ ಊರಿಗೆ. ಸೊ ಇದಿಷ್ಟು ನಮ್ಮ ಇವತ್ತಿನ ಸ್ಟೋರಿ. ಸೊ ಬನ್ನಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ಹೆಂಗೆ ಪೂಜೆ ಮಾಡಿಸ್ಕೊಂಡು ಬರ್ತೀವಿ ಮತ್ತು ಇವತ್ತಿನ ದಿನ ಹೆಂಗಿರುತ್ತೆ ಅಂತ ಹೇಳಿ ನೋಡೋಣ. ಏನೋ ಏನೋ ಏಯ್ ಬೈಲಿ ಬೈಲಿ, ಇಲ್ಲಿ ನೋಡ್ಲಿ ಯಾರು ಬಂದವ್ರು, ಬಾಯ್ಲಿ ನೋಡ್ ಬಾ. ನನ್ನ ಮಗಂಗೆ ಊರಿಗೆ ಬಂದ್ಮೇಲೆ ಫುಲ್ಲು ಖುಷಿ, ಏನೇನು ಸಿಗುತ್ತೆ ಅದನ್ನೆಲ್ಲ ಬಾಯಿಗೆ ಹಾಕೊಂಡು ಟೇಸ್ಟ್ ಮಾಡೋದು ಅಲ್ವೇನಾ? ಏನು ತಿನ್ಕೊ ಬಂದೆ? ಹಾಂ, ಏನು ತಿಂದ? ಏನು ತಿಂದೆ? ಏನು ಪಾಪಿ, ಏನು ತಿಂದೆ? ಏನು ತಿಂದೆ ಮಗನೇ? ಹೂ ಗಬ್ಬು. ಅವನು ಎಷ್ಟು ರೆಡಿ ಮಾಡಿದ್ರು ಹಂಗೆ ಒಂದು ಸ್ವಲ್ಪ ಹೊತ್ತು ಅಷ್ಟೇ, ಒಂದು ಹಿಡಿಯೋದಕ್ಕೆ ಆಗ್ತಿಲ್ಲ. ಯುವಿ ಬಾಯಲ್ಲಿ ಇಲ್ಲಿ ನೋಡು, ಒಳಗಡೆ ಹೋಗೋದು ಆಚೆ ಬರೋದು, ಏನಾದ್ರು ಸಿಕ್ಕಿದ್ರೆ ಬಾಯಿಗೆ ಹಾಕೊಳ್ಳೋದು, ಬರೀ ಇದೆ. ನಮಗಂತೂ ಬೆಳಗಿಂದ ಅವ್ನು ಹಿಡ್ದು ಹಿಡ್ದು ಸಾಕ ಹೋಗ್ಬಿಟ್ಟಿದ್ವಿ. ಅಂದರೆ ಊರಲ್ಲಿ ಮುಂಬೈನಲ್ಲಿ ಅಷ್ಟು ಜಾಗ ಸ್ಪೇಸ್ ಇರ್ತಿಲ್ಲ ಮನೇಲೆಲ್ಲ. ಸೊ ನನಗೆ ತುಂಬ ಇಕ್ಕಟ್ಟು ಅನ್ಸೋದು. ಇಲ್ಲಿಗೆ ಬಂದಮೇಲೆ ಆ ಸ್ಪೇಸಲ್ಲೆಲ್ಲ ಓಡಾಡ್ಕೊಂಡು ಫುಲ್ ಎಂಜಾಯ್ ಮಾಡ್ತಿದ್ದೆ. ಅವ್ನು ಮಾತ್ರ ತುಂಬ ಎಂಜಾಯ್ ಮಾಡ್ತಿದ್ದೆ, ನಮಗಿಂತ ಖುಷಿ ಅವ್ನಿಗಾಗ್ಬಿಟ್ಟಿದೆ. ಪಾಪ ಬಾರೋ ಇಲ್ಲಿ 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 ಯುವಾನ್, ಇಲ್ಲಿ ನೋಡು, ಯುವಾನ್ ಯುವಾನ್. ಇವತ್ತು ನಮ್ಮೂರಿನಲ್ಲಿ ಆನೆಕೆರಮ್ಮನ ಹಬ್ಬ ಇತ್ತು. ಅದಕ್ಕೋಸ್ಕರ ಅಮ್ಮ, ನಾನು, ಪಾಪು ಮತ್ತು ನನ್ನ ತಮ್ಮ ಇಷ್ಟು ಜನನು ಕೂಡ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಆಲ್ರೆಡಿ ಮಧ್ಯಾಹ್ನ ಆಗಿತ್ತು ನಾವು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ. ಸೊ ಊರಿಗೆ ಬಂದಿದ್ದು ಫಸ್ಟ್ ಡೇನೇ ನಮಗೆ ಹಬ್ಬ ಸಿಕ್ತು. ಮತ್ತು ಇದೇ ನೋಡಿ ನಮ್ಮೂರಲ್ಲಿರುವಂಥ ಆನೆಕೆರಮ್ಮನ ದೇವಸ್ಥಾನ. ಸೊ ಇಲ್ಲಿ ನಾವು ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ ಅಂತ ಹೇಳಿ ಬಂದಿದ್ದೀವಿ. ಇಲ್ಲಿ ನಾವು ಏನ್ ಜಾಸ್ತಿ ಗ್ರ್ಯಾಂಡಾಗಿ ಏನು ಹಬ್ಬ ಸೆಲೆಬ್ರೇಟ್ ಮಾಡಲ್ಲ, ಸಿಂಪಲಾಗಿ ಪೂಜೆ ಮಾಡಿಕೊಂಡು ಮತ್ತು ಮನೆಯಲ್ಲಿ ಯಾರು ನಾನ್ ವೆಜ್ ಊಟ ಮಾಡ್ಕೊಂಡು ಊಟ ಮಾಡ್ತಾರೆ ಅಷ್ಟೇ. ಮತ್ತು ಆನೆಕೆರಮ್ಮನ ಒಕ್ಲಿರ್ತಾರಲ್ಲ, ಅವರು ಏನಾದರೂ ಮನೆಯಿಂದನೇ ದೇವ್ರಿಗೆ ತೆಳಗೆ ಮತ್ತು ಏನಾದರೂ ಮಾಡ್ಕೊಂಡು ತಗೊಬಂದು ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಇವಾಗ ಮತ್ತೆ ಮನೆ ಹತ್ರ ಬಂದು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋದಕ್ಕೆ ರೆಡಿ ಆಗ್ತಿದ್ದೀವಿ. ಅಂದರೆ ಹಣ್ಣು ಕಾಯೆಲ್ಲ ತಗೊಂತಿದ್ದೀವಿ. ಇನ್ನೊಂದು ದೇವಸ್ಥಾನ ಏನಪ್ಪ ಅಂದರೆ ಅದು ದೊಡ್ಡಮ್ಮನ ದೇವಸ್ಥಾನ. ಸೊ ಅದು ಏನಂದರೆ ಅಲ್ಲಿ ಉತ್ತ ಉತ್ತ ಇರುತ್ತಲ್ಲ ಹಾವಿಂದು, ಸೊ ಆ ಉತ್ತ ಇದೆ, ಅದಕ್ಕೆ ದೊಡ್ಡಮ್ಮನ ದೇವಸ್ಥಾನ ಅಂತ ಹೇಳಿ ದೇವ್ರಿಗೆ ಪೂಜೆ ಮಾಡ್ತೀವಿ. ಅಲ್ಲಿಗೂ ತುಂಬ ದಿನ ಆಗಿತ್ತು ಹೋಗಿ ಅಂತ ಹೇಳಿ ಇವಾಗ ಅಲ್ಲಿಗೆ ಹೋಗ್ತಿದ್ದೀವಿ. ಸೊ ಬನ್ನಿ ದೇವಸ್ಥಾನ ತೋರಿಸ್ತೀನಿ. ಇದು ನಮ್ಮೂರಲ್ಲಿರುವಂಥ ದೊಡ್ಡಮ್ಮನ ದೇವಸ್ಥಾನ, ತುಂಬ ಹಳೆ ದೇವಸ್ಥಾನ ಕೂಡ ಹೌದು. ಈಗ ಸ್ವಲ್ಪ ವರ್ಷದ ಮುಂಚೆ ಮತ್ತೆ ಇದನ್ನು ನೀಟಾಗಿ ಕಟ್ಸಿದ್ದಾರೆ. ಸೊ ನಾನು ಚಿಕ್ಕ ವಯಸ್ಸಿನಲ್ಲಿರುವಾಗ ಇಲ್ಲಿಗೆ ಬರೋದಕ್ಕೆ ತುಂಬ ಹೆದರ್ಕೊಳ್ಳುವೆ, ಬಟ್ ಇವಾಗ ಏನು ಭಯ ಆಗಲ್ಲ. ಏನಾದರೂ ನಮಗೆ ಜಾಸ್ತಿ ಮನಸ್ಸಿಗೆ ಬೇಜಾರಾದಾಗ, ಸ್ವಲ್ಪ ಮನಸ್ಸಿಗೆ ಹಿಂಸೆ ಅನ್ನಿಸ್ದಾಗ ನಾವು ಈ ದೇವ್ರನ್ನ ತುಂಬ ನೆನೆಸ್ಕೊತಿರ್ತೀವಿ. ನಮ್ಮಮ್ಮ ನಾವೆಲ್ಲ ತುಂಬ ನಂಬ್ತೀವಿ ಕೂಡ ಈ ದೇವ್ರನ್ನ. ಮತ್ತು ದೇವಸ್ಥಾನದ ಹತ್ರನೇ ನಮ್ಮ ಮನೆ ಇರೋದು. ಸೊ ನಮ್ಮ ಮನೆ ಕೊಟ್ಟಿಗೆಯಲ್ಲಿ ನಿಂತ್ಕೊಂಡ್ರೆ ಸಾಕು ದೇವಸ್ಥಾನ ಕಾಣುತ್ತೆ. ಸೊ ಇದೇ ನಮ್ಮ ಮನೆ. ನಾವು ಮುಂಬೈಯಿಂದ ಬಂದಮೇಲೆ ಒಂದ್ಸಲನಾದ್ರೂ ಕೂಡ ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಸೊ ಅವಾಗ ನಮಗೆ ಒಂದು ಸ್ವಲ್ಪ ಮನಸ್ಸಿಗೆ ನೆಮ್ಮದಿ ಸಿಕ್ದಂಗೆ ಆಗುತ್ತೆ. ಹಾಗೆ ದೊಡ್ಡಮ್ಮ ದೇವ್ರದ್ದು ಹಬ್ಬ ಕೂಡ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ ನಮ್ಮೂರಲ್ಲಿ. ಸೊ ನಾವು ಮುಂಬೈಲಿ ಇರ್ತೀವಲ್ಲ, ಅದಕ್ಕೋಸ್ಕರ ಒಂದೊಂದು ವರ್ಷ ನಮಗೆ ಈ ಹಬ್ಬನ ಅಟೆಂಡ್ ಮಾಡೋದಕ್ಕೆ ಸಿಗಲ್ಲ. ಕೆಲವೊಂದು ವರ್ಷ ಹಬ್ಬ ಅಟೆಂಡ್ ಮಾಡೋದಕ್ಕೆ ಚಾನ್ಸ್ ಸಿಗುತ್ತೆ. ಸೊ ಅವಾಗಂತೂ ಸ್ವಲ್ಪ ಚೆನ್ನಾಗಿ ವೈಬ್ ಇರುತ್ತೆ ಊರಲ್ಲೆಲ್ಲ. ಸೊ ನಮ್ಮೂರಲ್ಲಿ ಜಾಸ್ತಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋ ಹಬ್ಬ ಅಂದರೆ ದೊಡ್ಡಮ್ಮನ ಹಬ್ಬ ಅಂತಲೇ ಹೇಳ್ಬೋದು. ಸೊ ನಾವು ಇಲ್ಲೆಲ್ಲ ಪೂಜೆನೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಮನೆ ಕಡೆ ಹೋದ್ವಿ.
ನೆಕ್ಸ್ಟ್ ನಾನು ರಾತ್ರಿಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಂತಂದರೆ ಮಧ್ಯಾಹ್ನ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಅವತ್ತಿನ್ನೂ ಬಸ್ಸಲ್ಲಿ ಟ್ರಾವೆಲ್ ಮಾಡ್ಕೊಂಡು ಬಂದಿದ್ವಲ್ಲ, ಅದಕ್ಕೋಸ್ಕರ ಮಧ್ಯಾಹ್ನ ಸ್ವಲ್ಪ ಹೊತ್ತು ಮಲಗಿದ್ದಿತ್ತು. ಇನ್ನು ಸಂಜೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಇವತ್ತೇನಂದರೆ ಏನು ಅಂದರೆ ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡ್ತಿಲ್ಲ ಅಲ್ವಾ ಹಬ್ಬನ, ಅದಕ್ಕೋಸ್ಕರ ಮನೇಲೇ ಏನಾದರೂ ನಾನ್ ವೆಜ್ ಮಾಡ್ತಿದ್ದಾರೆ ಅಷ್ಟೇ. ಇನ್ನು ನೆಂಟರು ಯಾರೂ ಬಂದಿಲ್ಲ ಸದ್ಯಕ್ಕೆ, ನಾವೇ ನೆಂಟರು ಮನೆಗೆ. ಸೊ ಅಮ್ಮ ಮನೇಲಿ ನಾನ್ ವೆಜ್ ಮಾಡ್ತಿದ್ದಾರೆ. ಏನಂತಂದರೆ ಚಿಕನ್ ಮಾಡ್ತಿದ್ರು, ಚಿಕನ್ ಕಬಾಬ್ ಮತ್ತು ಚಿಕನ್ ಸಾಂಬಾರನ್ನ ಮಾಡ್ತಿದ್ರು. ಸೊ ಅಮ್ಮ ಕಬಾಬ್ ಮಾಡೋದಕ್ಕೆ ಎಲ್ಲನೂ ರೆಡಿ ಮಾಡ್ಕೊಂಡು ಮಡಿಕೊಂತಿದ್ದಾರೆ. ಊರಿಗೆ ಬಂದಮೇಲೆ ಫಸ್ಟ್ನೇ ದಿನನೇ ಅಮ್ಮನ ಕೈದು ಚಿಕನ್ ಸಾರು ತಿನ್ನೋದಕ್ಕೆ ಸಿಕ್ತು. ನಾವು ಎಷ್ಟೇ ಯಾವ ಥರದ ಅಡುಗೆ ಮಾಡ್ಕೊಂಡು ತಿಂದ್ರೂ ಕೂಡ ಅಮ್ಮನ ಕೈ ಊಟನ ಯಾವುದು ಬೀಟ್ ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ನಾವು ಮುಂಬೈನಲ್ಲಿ ತುಂಬ ಡೈಲಿ ಅದು ಬ್ಯುಸಿ ಶೆಡ್ಯೂಲಲ್ಲಿ ತುಂಬ ಟಯರ್ಡ್ ಆಗಿರ್ತೀವಿ. ಇನ್ನು ಊರಿಗೆ ಬಂದಾಗ ಮಾತ್ರ ನಮ್ಗೆ ಈ ರೀತಿ ಅಮ್ಮನ ಕೈ ಊಟ ತಿಂದ್ಕೊಂಡು ಆರಾಮಾಗಿರೋದಕ್ಕೆ ಸಿಗೋದು. ನನಗೂ ಅಷ್ಟೇ ಊರಿಗೆ ಬಂದಮೇಲೆ ಒಂಥರ ಗೋಲ್ಡನ್ ಪೀರಿಯಡ್ ಅಂತಲೇ ಹೇಳ್ಬೋದು. ಊರಲ್ಲಿದ್ದಷ್ಟು ದಿನ ಅಮ್ಮನೇ ಅಡುಗೆ ಮಾಡ್ಕೊಡ್ತಾರೆ, ಆರಾಮಾಗಿ ಊಟ ತಿಂಡಿ ತಿನ್ಕೊಂಡು ಸುತ್ತಾಡ್ಕೊಂಡಿರ್ತೀವಿ. ಹೆಣ್ಮಕ್ಳಿಗೆ ಹಿಂಗೇನೆ ಅಲ್ವಾ, ಅಂದರೆ ಅಪ್ಪ ಅಮ್ಮನ ಮನೆಗೆ ಬಂದರೆ ಅದೇ ಅವ್ರಿಗೆ ಒಂಥರ ಗೋಲ್ಡನ್ ಪೀರಿಯಡು. ಇನ್ನು ರಾತ್ರಿ ಅಮ್ಮ ಪಾಪಗೆ ದೃಷ್ಟಿ ತೆಗಿತಿದ್ದಾರೆ. ಅವ್ನು ಸ್ವಲ್ಪ ಕಿರಿಕಿರಿ ಮಾಡ್ಕೊಂಡಿದ್ದ, ಅದಕ್ಕೋಸ್ಕರ ಅವ್ನು ಸ್ವಲ್ಪ ಟಯರ್ಡ್ ಆಗಿದ್ದ, ಅದಕ್ಕೋಸ್ಕರ ಕಿರಿಕಿರಿ ಮಾಡ್ಕೊಂಡಿದ್ದೇನೆ. ಬಟ್ ಅಮ್ಮ ಅಜ್ಜಿದಿರ್ಗೆಲ್ಲ ಇದ್ದೇ ಇರುತ್ತಲ್ವ ದೃಷ್ಟಿ ತೆಗಿಯೋದು, ಸೊ ದೃಷ್ಟಿ ತೆಗಿತಿದ್ದಾರೆ. ಇನ್ನು ಇದಿಷ್ಟ ಇವತ್ತಿನ ವ್ಲಾಗ್. ನಿಮ್ಗೆಲ್ರಿಗೂ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Till then take care and bye.